ನಮಸ್ಕಾರ, Jaya Kirana T V ವೀಕ್ಷಕರಿಗೆ ಸ್ವಾಗತ. ಬೆಳ್ತಂಗಡಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಕಲ್ಲೇರಿ ನೆಕ್ಕರೆ ಸಮೀಪದ ಒಳರಸ್ತೆಯಲ್ಲಿ ಸಂಚಾರಕ್ಕೆ ಇರುವ ಕಿಂಡಿ ಅಣೆಕಟ್ಟಿನ ಮೇಲೆ ಮಕ್ಕಳು ಮಳೆಗಾಲದಲ್ಲಿ ಅಪಾಯಕಾರಿ ರೀತಿಯಲ್ಲಿ ಸಂಚರಿಸುವ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದೆ. ಯಾವುದರ ಅರಿವೆಯೂ ಇಲ್ಲದೆ ಮಕ್ಕಳು ಕೆಳಗಡೆ ರಭಸವಾಗಿ ಹರಿಯುವ ನೀರಿನ ಮಧ್ಯೆ ಈ ಸೇತುವೆಯ ಮೇಲೆ ನಡೆದುಕೊಂಡು ಹೋಗುತ್ತಿರುವುದು ಎಂಥವರ ಎದೆಯನ್ನು ಝಲ್ಲೆನಿಸದೇ ಇರದು. ಮಳೆಗಾಲದಲ್ಲಿ ವಿದ್ಯಾರ್ಥಿಗಳು, ಸಾರ್ವಜನಿಕರು ಇದೇ ಕಿಂಡಿ ಅಣೆಕಟ್ಟೆಯ ಮೇಲೆ ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡು ದಾಟಬೇಕಾದ ಪರಿಸ್ಥಿತಿ ಇದ್ದು, ಈ ಬಗ್ಗೆ ಸ್ಥಳೀಯ ಶಾಸಕರಾಗಲಿ ಇತರ ಅಧಿಕಾರಿಗಳಾಗಲಿ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಸಾರ್ವಜನಿಕರು ದೂರುತ್ತಿದ್ದಾರೆ. ಈ ಅಣೆಕಟ್ಟಿನಲ್ಲಿ ಮಳೆಯ ನೀರು ರಭಸವಾಗಿ ಹರಿದುಕೊಂಡು ಹೋಗುತ್ತಿರುತ್ತದೆ. ಒಂದು ವೇಳೆ ಮಕ್ಕಳು ಸಂಚಾರದ ಸಮಯದಲ್ಲಿ ಏನಾದರೂ ಅನಾಹುತ ಸಂಭವಿಸಿದರೆ ಇದಕ್ಕೆ ಹೊಣೆ ಯಾರು ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡುತ್ತಿದ್ದಾರೆ. ಆದಷ್ಟು ಬೇಗ ಸಂಬಂಧಪಟ್ಟ ಜಿಲ್ಲಾಡಳಿತದ ಅಧಿಕಾರಿಗಳಾಗಲಿ, ಸ್ಥಳೀಯ ಗ್ರಾಮ ಪಂಚಾಯತ್ ಸದಸ್ಯರಾಗಲಿ ಈ ಬಗ್ಗೆ ಕ್ರಮ ಕೈಗೊಂಡು ಸೂಕ್ತ ತಡೆಬೇಲಿ ಅಥವಾ ಇತರ ಪರ್ಯಾಯ ಬದಲಿ ವ್ಯವಸ್ಥೆಯನ್ನು ಮಾಡಬೇಕಾದ ಅಗತ್ಯವಿದೆ. ಇದೇ ರೀತಿ ಬೆಳ್ತಂಗಡಿ ತಾಲೂಕಿನದ್ದೆನ್ನಲಾದ ಇನ್ನೊಂದು ವಿಡಿಯೋ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗುತ್ತಿದೆ. ಕಾಡಿನ ದಾರಿಯಲ್ಲಿ ಸಂಚರಿಸಬೇಕಾದ ಮಕ್ಕಳು ಹಳ್ಳ ಕೊಳ್ಳ ದಾಟಿ ತುಂಬಿ ಹರಿಯುವ ತೋಡುಗಳ ಪಕ್ಕದಲ್ಲಿ ಸಂಚರಿಸಬೇಕಿದ್ದು, ಶಾಲೆಗಳಿಗೆ ಹೋಗುತ್ತಿರುವ ಸಂದರ್ಭದಲ್ಲಿ ನಡೆಯಬಹುದಾದ ಅನಾಹುತವನ್ನು ಸೂಚಿಸುತ್ತದೆ.
ಇದು ತುರ್ಕಲಿಕೆ ಶಾಲೆಯಿಂದ ಬರುವಂತಹ ದಾರಿ, ತಣ್ಣೀರ್ಪಂತ ಗ್ರಾಮ, ಬೆಳ್ತಂಗಡಿ ತಾಲೂಕಿಂದ. ಮಕ್ಕಳು ಸ್ಕೂಲಿಗೆ ಈ ಅವಸ್ಥೆಯಿಂದ ಹೋಗಬೇಕು ತುರ್ಕಲಿಕೆ ಶಾಲೆಯಿಂದ. ಹಾಂ, ಈ ತುರ್ಕಲಿಕೆ ಶಾಲೆ ಇಂದ ಬರುವಂತಹ ಮಕ್ಕಳು ಇದು ಕಾಣ್ತದಲ್ಲ ದಾರಿ. ಎಷ್ಟು ಪಂಚಾಯತ್ಗೆ ಎಷ್ಟು ಅರ್ಜಿ ಹಾಕಿದ್ರೂ ಯಾರು ಮೂವ್ ಮಾಡಲ್ಲ.
ಈ ಬಗ್ಗೆ ಕೂಡಲೇ ಸಂಬಂಧಪಟ್ಟ ಇಲಾಖೆಗಳು ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ನಮಸ್ಕಾರ.